ಓ ಮೈ ಗಾಡ್, ಏನಿದು ಏನಿದು? ನನಗಂತೂ ಇದನ್ನ ಜೀರ್ಣ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಅವಳಿಗೂ ಮದುವೆ ಅಂತೆ, ಇವಳಿಗೂ ಮದುವೆ ಅಂತೆ, ಜೊತೆಗೆ ನನ್ನ ತಮ್ಮನ ಕಡಲೆಕಾಯಿ ಮದುವೆನೂ ಇವಾಗಲೇ ಅಂತೆ. ಏನಿದು ಏನಿದು? ನನ್ನ ಗಂಡ ಹಾಯ್ಕೊಂಡ್ ತಿನ್ನೋನು ಎಲ್ಲೋಗಿದಾನೋ, ಯಾವ ಕಡೆ ಹೋಗಿದಾನೋ ಹೇಳೋಣ ಅಂತ ಇದ್ರೆ ಹುಡುಕ್ತಾ ಇದ್ದೀನಿ. ಹ್ಞೂ ಅವನೊಬ್ಬ ಬೇವರ್ಸಿ, ನೀ ಹಳೆ ಬೇವರ್ಸಿ, ನಿಜ ಅಷ್ಟು ಸಿಟ್ಟು ಬರ್ತೈತೆ ನನಗಂತೂ. ಏನು ಬುದ್ಧಿ ಇಲ್ದಂಗೆ ಅಲ್ಲಿ ಇಲ್ಲಿ ಅಂತ ತಿರುಗ್ತಾನೆ ಇರ್ತಾನೆ. ಏನು ಸರ್ಗೆ ಗಂಟಾಕೊಂಡು ತಿರ್ಗಾಡ್ಕೈತಿತ್ತೆ ನಾನು? ಅವನಿಗೇನು ಮಾನ ಮರ್ಯಾದೆ ಇಲ್ಲ. ಹೇಗಿದ್ದೆ ಹೇಗಿದ್ದೆ ನಾನು, ರಾಣಿ ರಾಣಿ ಮಹಾರಾಣಿ ಥರ ಇದ್ದೆ. ಇವಾಗ ಈ ಮನೆಯಲ್ಲಿ ಕಸ ಗಿಸ ಹೊಡ್ಕೊಂಡು, ಬಂದವ್ರಿಗೆ ಕಾಫಿ ಗೀಫಿ ಕೊಟ್ಕೊಂಡು, ತಿಂಡಿ ಗಿಂಡಿ ಕೊಟ್ಕೊಂಡು, ಇವ್ರ ಮನೆ ಕೆಲಸದ ಹಾಳ ಹಾಗೆ ಕೆಲಸ ಮಾಡ್ತಾ ಇದ್ದೀನಲ್ಲ. ಅಯ್ಯೋ, ನಾಚಿಕೆ ಆಗಬೇಕು ನನಗೆ, ನಾಚಿಕೆ ಆಗಬೇಕು. ಏನಾದರೂ ಮಾಡಲೇಬೇಕು, ಇಲ್ಲ ಅಂದರೆ ನಮಗೆ ಇಲ್ಲಿ ಉಳಿಗಾಲ ಇಲ್ವೇ ಇಲ್ಲ.
ಅಕಾವ್ ಅಕಾವ್ ಅಕಾವ್, ಈ ದೊಡ್ಡಕ್ಕ ಎಲ್ಲಿ ಎತ್ತಾಗ ಹೋಗಿರ್ಬೇಕು? ನನಗಂತೂ ಗೊತ್ತಾಯ್ತಲ್ವಲ್ಲ, ಕೂಗ್ತಾ ಇದ್ರು ಈ ಪಟ್ಟಿ ಈ ಕಡೆ ಬಂದೇ ಇಲ್ಲ. ಅಕಾವ್ ಅಕಾವ್, ಹಾ ಹಾ ಹಾ, ಏನ್ ಮಾಡ್ತಿದ್ಯಾ ನೀನು ಇಲ್ಲಿ ನಿಂತ್ಕೊಂಡು? ಅಕ್ಕ ಎಲ್ಲಿ?
ಎಷ್ಟೋ ಧೈರ್ಯ ಲೇ ನಿನಗೆ? ಹಾ, ಏನು ಎಲ್ಲ ಮರ್ತೋಗ್ಬಿಟ್ಟಿದ್ಯಾ? ಕಡ್ಲೆಕಾಯಿ ಕಡ್ಲೆಕಾಯಿ ಅಂತ ಎಲ್ಲ ಮಾಡ್ತಿದ್ದೆಲ್ಲ ಮರ್ತೋಯ್ತೇನೋ? ಹಾ, ಇವಾಗ ಏನು ಹಾ ಎರಡು ಕೊಂಬ್ ಬಂದ್ಬಿಟ್ಟೈತಾ ನಿನಗೆ? ಅಲ್ಲಲ್ಲಲ್ಲಲ್ಲೇ, ನಾನು ನಿಮ್ಮ ಅಕ್ಕ ಕಣೋ, ಏನು ನಾನು ಇಲ್ಲಿಗೆ ಕರ್ಕೊಂಡು ಬಂದಿರೋದು, ಅದನ್ನ ನೆನಪಲ್ಲಿ ಇಟ್ಕೊಳ್ಳಲಿ.
ಸಾಕು ಸಾಕು, ನಾನು ಇನ್ನೂ ಜೈಲ್ಗೆ ಹೋಗಿಲ್ವಲ್ಲ ಇಪ್ಪಟ್ಟು, ಆ ಆರಾಮಾಗಿದ್ದೀನಿ ಇನ್ನೂ ಬದುಕೊಂಡು, ಅದು ನನ್ನ ಪುಣ್ಯ. ನೀನು ಜೈಲು ಜೈಲಲ್ಲಿ ಕುತ್ಕೊಂಡು ಮುದ್ದೆ ಮುರಿನೇ ಇಲ್ವಲ್ಲ, ಇಲ್ಲ ಒಂದು ಎರಡು ಮೂರು ನಾಲ್ಕು ಅಂತ ಕಂಬಿ ಎಣ್ಸಲಿಲ್ವಲ್ಲ, ಅದು ನಿನ್ನ ಪುಣ್ಯ ಅಂತ ಅನ್ಕೋ. ದೊಡ್ಡ ಕೈಯ ಆ ಪಾಟಿ ಸಹಾಯ ಮಾಡ್ತಾವಳೆ, ಅದನ್ನ ಉಪಕಾರ ಅಂತ ಮನ ಮಡ್ಕೊಬಿಟ್ಟು ನೆಮ್ಮದಿಗಿರುವ ಅಂತ ಬುದ್ಧಿ ಬಿಡ ನಿಂಗೆ. ಏ ಏನ್ ತಾನೇ ಬುದ್ಧಿ ಇತ್ತು ನಿನಗೆ? ತಲೆಯಲ್ಲಿ ಸಗಣಿ ಸಗಣಿ ಇಟ್ಕೊಂಡಿದ್ಯಾ ಬಿಡು ನೀನು. ನನಗಂತೂ ಯಾಕೆ ಸುಮ್ಮನೆ ಸಿಟ್ಟು ಬರ್ಸಿ ನನ್ನ ಹತ್ರ ನೀನು ನಿನ್ನ ಜೊತೆ ಮಾತಾಡೋಕ್ಕೂ ಆಗಲ್ತು ನಾನು.
ನನ್ನನ್ನ ನನ್ನನ್ನ ತಲೆಯಲ್ಲಿ ಸಗಣಿ ಇಟ್ಕೊಂಡಿದ್ಯಾ ಅಂತ ಹೇಳ್ತಿದ್ಯೋ ಗ- ಬಡವ ರಾಸ್ಕಲ್. ಏನಿಲ್ಲ ನಿನ್ನನ್ನ, ಆಮೇಲೆ ನನಗೆ ಸಿಟ್ಟು ಬತ್ತು ಅಂದ್ರೆ ಈ ಮನೆಯಿಂದ ಹೊರಗಡೆ ಹಾಕ್ಬಿಡ್ತೀನಿ.
<laughs> ಚೆನ್ನಾಗಿ ಮಾಡ್ತಿದ್ಯಾ, ಚೆನ್ನಾಗಿ ಮಾಡ್ತಿದ್ಯಾ ತಮಾಸೆನ. ಆ ಈ ಪಟ್ ನಾನು ದೊಡ್ಡ ಕೈಯನ್ಗೆ ಹೋಗ್ಬಿಟ್ಟು ಈ ಥರ ನನ್ನ ಕೂಟ ಏನೇನೋ ಮಾತಾಡ್ತಾವಳೆ, ಕಿತಾಪತಿ ಪ್ಲ್ಯಾನ್ ಏನೋ ಮಾಡ್ತಾವಳೆ ಕಣಕಯ್ಯ ಅಂತ ಏನಿಲ್ಲ, ಒಂದೇ ಒಂದು ಕಿಡಿ ಹಚ್ಬಿಟ್ಟು ಬತ್ತು ಅಂದರೆ ನಿನ್ನನ್ನೇ ಮನೆಯಿಂದ ಆಚೆ ಹಾಕ್ತಾಳೆ ಅಂತ ನೆನಪಲ್ಲಿ ಇಲ್ಲೇನೋ ಗೊತ್ತಿಲ್ಲ. ಇನ್ನೂ ಈ ಮನೆ ರಾಣಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಏನೋ? ಆ ಯೋಚನೆ ಇದ್ದರೆ ಆ ಯೋಚನೆಯಿಂದ ಹೊರಗಡೆ ಬಂದು ಬದುಕು ನೋಡ್ತಾ ಏ ಇನ್ನೂ ಮ್ಯಾಲೆ ಕೂತಿದ್ದೀನಿ ಅಂತ ಅನ್ಕೋಬೇಡ. ಹಾಂ, ನಾಯಿ ನಾಯಿನೇ, ರಾಣಿ ರಾಣಿನೇ, ನೀನು ಬಾಯಿ ಮುಚ್ಕೊಂಡಿರು. ನಿಮ್ಮಂಥವ್ರು ಇರೋದ್ರಿಂದನೇ ಹಾಂ ಹಾಂ ಅಕ್ಕಂದಿರಿಗೆ ಒಳ್ಳೊಳ್ಳೆ ಕೆಟ್ಟ ಬುದ್ಧಿ ಎಲ್ಲ ಬಂದ್ಬಿಟ್ಟೈತೆ. ನಿಮ್ಮನ್ನ ನೋಡ್ಕೊಂಡೆ ಹಂಗೆ ಆಡ್ತಿದ್ದಾರೆ ಅನ್ಸುತ್ತೆ. ಅಬ್ಬಬ್ಬಬ್ಬಬ್ಬ, ಒಳ್ಳೆ ಹಾಕಂದ್ರು ಹಂಗುವೆ ಕೆಟ್ಟ ಹಾಕಂದ್ರು ಅನ್ನೋ ಥರ ಬಂದ್ಬಿಡ್ತದೆ ಒಂದೊಂದ್ಸಲಿ. ನೆನ್ಸ್ಕೊಂಡ್ರೆ ನಂಗೆ ಭಯ ಆಯ್ತೈತೆ ಕಣಪ್ಪ. ನಿನ್ನ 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 ಜೊತೆ ಮಾತಾಡ್ತಿದ್ದೀನಲ್ಲ, ನಂಗೆ ಏನು ಮಾಡೋಕ್ಕೆ ಕೆಲಸ ಇಲ್ಲ ಅನ್ಕೊಬಿಟ್ಟಿದ್ಯಾ? ಸಾನೆ ಕೆಲಸ ಐತೆ. ನಮ್ಮ ಹುಡುಗಿ ಬೇರೆ ಬರ್ತಾಳೆ, ಹಾಂ ಅವರಜ್ಜಿ ಬೇರೆ ಬರ್ತಾಳೆ, ನನಗಂತೂ ಖುಷಿ ಮೇಲೆ ಖುಷಿ ಐತೈತೆ. ಅದನ್ನು ಬಿಟ್ಬಿಟ್ಟು ಖುಷಿನ ಅನ್ಭವಿಸೋದು ಬಿಟ್ಬಿಟ್ಟು ಖುಷಿನ ಕಿತ್ಕೊಳಕ್ ನೋಡ್ತಿದ್ದಿಲ್ಲ ಮಿಯಾಕ. ಅಯ್ಯೋ, ನಾನು ಹೋಗಿ ಹೋಗಿ ನಾನು ನಿನ್ನ ನಂಬ್ಕೊಂಬಿಟ್ರೆ ಏನಿಲ್ಲ. ಹಾಂ, ಚಿಪ್ಪು ಚಿಪ್ಪು ನಾನು ಒಂದು ಕಟ್ಕ ಕೊಟ್ಕೊಂಡು ನೀನ್ಗೊಂದು ಕಟ್ಕ ಕೊಟ್ಬಿಟ್ಟು ಅಮ್ಮ ತಾಯಿ ಬಿಕ್ಸಿ ಹಾಕ್ರಪ್ಪ ಅನ್ಕೊಂಡು ತಿರ್ಗಾಡ್ತಾ ಇರ್ಬೇಕಾಯ್ತೈತೆ. ಹಾಂ, ಅದು ಮಾಡೋಕ್ಕಿಲ್ಲ ಬಿಡು ನೀನು. ಇನ್ನು ದೊಡ್ಡ ದೊಡ್ಡ ಕೆಲಸ ಮಾಡ್ಬಿಟ್ಟು ನನ್ನ ಜೈಲಿಗೆ ಹಾಕಿಸ್ಬಿಟ್ಟು ಚೆನ್ನಾಗೆ ಕಲ್ಲೊಡಿಯೋ ಕೆಲಸನೋ ಇಲ್ಲ ಅಂದರೆ ಮಣ್ಣೋರೋ ಕೆಲಸನೋ ಒಳಗಡೆ ಚೆನ್ನಾಗಿ ಹಾಕಿ ರುಬ್ಬೋ ಥರ ಬೆಂಡೆ ಥರ. ಈ ನಾನು ಆಮೇಲೆ ಏನಿಲ್ಲ, ಇನ್ನೊಂದು ಮೂವತ್ತು ವರ್ಷ ಅಲ್ಲೇ ಕುತ್ಕೊಂಡು ಆ, ತಾತ ಆಗಿರ್ತೀನಿ, ಆಮೇಲೆ ನೀನು ಹಾಂ ಸಾಯ ಮೂಮೆಂಟಲ್ಲಿ ಇರ್ತೀಯ. ಇದೆಲ್ಲ ಬೇಕಾ ನೀನು? ಅಯ್ಯ, ಮಾಡಗಮಿ ಕೆಲಸನ. ಛೇ, ಎಂತ ಆಟ ಮಿಸ್ ಆಗೋದು. ಇನ್ನು ಒಂದೇ ಒಂದು ಸೆಕೆಂಡಲ್ಲಿ ಆ ಕೂತ್ರೆ ಹೊಂಟೋಗ್ಬಿಟ್ಟಿದ್ರೆ ಮುಂದಕ್ಕೆ ದುಡ್ಡೆಲ್ಲ ನಂದೆ ನಂದೆ ನಂದೆ. ಆಗ ಇಂಥ ಮನೆ ಇಂಥ ಮನೆ ಒಂದಲ್ಲ ಎರಡಲ್ಲ ಮೂರು ಮೂರು ಕಟ್ಬೋದಿತ್ತು. ಛೇ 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 ಛೇ, ಈ ಥರ ಆಗ್ಬಾರ್ದಿತ್ತಲ್ಲಪ್ಪ ಶಿವ, ಈ ಥರ ಆಗ್ಬಾರ್ದಿತ್ತು. ಏನಪ್ಪ ಮಾಡೋದು? ಅಯ್ಯೋ, ಎಲ್ಲ ದುಡ್ಡು ಬೇರೆ ತೊಗೊಂಡೋಗಿ ಕಟ್ಟುಬಿಟ್ಟಿದ್ದೀನಿ. ನನ್ನ ಹೆಂಡತಿಗೆ ಏನಾದರೂ ಗೊತ್ತಾಗೋಯ್ತು ಅಂದರೆ ಶಿವ ಏನಪ್ಪ ಮಾಡೋದು?
ಬರ್ಲಿ ಬರ್ಲಿ ಕಣೋ, ನನಗೆ ನನಗೆ ಈ ತರ ಎಲ್ಲ ಆ, ಬೈದು ಬೈದು ಮಾಡ್ತಿದ್ಯಲ್ವಾ, ಅದಂಗ್ ನೀನು ಮದ್ವೆ ಐತಿಯ ಅಂತ ನಾನು ನೋಡ್ತೀನಿ ಕಳ್ಳ. ಅದ್ಯಾರು ನಿಂಗೆ ಹೆಣ್ ಕೊಟ್ಟಾರಲ್ಲ ಅಂತ ನಾನು ನೋಡ್ತೀನಿ ಕಲ್ಲ. ಆ ನೀನು ಮದ್ವೆನ ಸರ್ವ ಸರ್ವನಾಶ ಮಾಡ್ತೀನಿ ನೋಡ್ತಾರ ನೀನು. ಹಿಂಗೆ ಹಾಡು. ಆ ಏನು ಆ ದೊಡ್ಡ ಕೈಯ ನಿನ್ ಪರಾವಳೆ ಅಂತನ ನನಗೂ ಸುಳ್ಳು ಎಲ್ಲ ಹೇಳಕ್ ಬರ್ತದೆ. ನೀನು ನಿನ್ ಮಾತೇ ನಂಬ್ತಾರೆ ಅಂತ ಅನ್ಕೋಬಿಡಪ್ಪ, ನನ್ನ ಮಾತನ್ನು ನಂಬ್ತಾರೆ. ಇವಾಗ ಮನೆ ಕೆಲಸ ಎಲ್ಲ ನಾನು ಮಾಡ್ತಿದ್ದೀನಿ ಅಂತ ನೆನಪಲ್ಲಿಟ್ಕೋ, ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದೀನಿ ಅಂತ ನೆನಪಲ್ಲಿಟ್ಕೋ, ಬರ್ದಿಟ್ಕೊಳ್ಳಲೇ.
<laughs> ಹಾ, ಉರ್ಕೊಂಡಿರ್ಬೇಕೇನೋ ಒಸಿ ಹೋಗಿ. ಹಾ, ಅದ್ಯಾವ್ದು ಪಿಜ್ಜು ಪಿಜ್ಜಲ್ ಐತಲ್ಲ, ಪಿಜ್ಜಲ್ಲಿ ಏನೇನೋ ಮಡಗಿರ್ತಾರೆ. ಹಾ, ಅದೊಂಚೂರು ಕೂಲು ಕೂಲು ಹಂಗಂಗೆ ಜ್ಯೂಸು ಇಲ್ಲಿ ಏನೋ ನಿಂಬೆ ಹುಳಿ ಪಾನ್ಕನೋ ಮಾಡ್ಕೊಂಡು ಕುಡಿಯೋಗು, ತಣ್ಣಗೈತಿ ಐಪಟು. ಏನೋ ಮಾತಾಡ್ತಿದ್ದೀರೇನ್ರೆ? ಹಾ, ಅಕ್ಕನು ತಮ್ಮನು. ಹಾ, ಏನ್ಲ ಕಡ್ಲೆಕಾಯಿ, ಏನ್ಲ ಸಮಾಚಾರ? ನೀನ್ ಹೆಂಡತಿ ಸಾನೆ ಕಾಮಿಡಿ ಮಾಡ್ತಾವಳೆ ನನ್ ಕೂಟ. ಹಾ, ಒಸಿ ನೀನು ಸೇರ್ಕೊಂಡು ನೀನು ನೆಂಟಿ ಕುಂಟೆ ಬೆಲೆ, ಇಲ್ಲಾಂದ್ರೆ ಆಳುಗುಳಿ ಮನೆ, ಇಲ್ಲಾಂದ್ರೆ ಗಟ್ಟೆ ಬರ, ಇವೆಲ್ಲ ಕುತ್ಕೊಂಡು ಆಟ ಆಡ್ರಿ. ಹಾ, ಟೈಮರ ಕಳಿತೈತೆ. ಆಮೇಲೆ ಬಿಟ್ರೆ ಮನೇಲಿ ಇನ್ನೇನೇನು ಕೆಲಸ ಆಯ್ತಿತ್ತೋ, ಆ ದೊಡ್ಡ ಕೈ ಏನೇನು ಹೇಳ್ತೈತೋ ಆ ಕೆಲಸ ಇರೋ ಬರೋ ಕೆಲಸ ಎಲ್ಲ ಮಾಡ್ಕೊಂಡು ಖುಷಿ ಖುಷಿಯಾಗಿರಿ ಆಯ್ತಾ? ಏನೇ ಏನೇ ಏನೇನೋ ಬಡ್ಬಡಾಯಿಸ್ತಾನೋ ಇವನು, ಏನೋ ಅರ್ಥನೇ ಆಗ್ತಾ ಇಲ್ವಲ್ಲ ನಂಗೆ.
ಇವಾಗ ಬಂದ ಬಂದ ನೀನು ಎಲ್ಗೋ ಎಲ್ಗೋ ಹೋಗಿದ್ದೆ. ಅಯ್ಯ ನಿನ್ನ ನಿನ್ ಬಾಯಿಗೆ ಇಷ್ಟ ಹಾಕ ಹಸು ಗಂಜಲ ಹಾಕ್ಲ ನಿನ್ ಬಾಯಿಗೆ. ಆ ಅವಾಗ್ಲಾದ್ರೂ ಬುದ್ಧಿ ಬಂದದ ಏನು ಬಂದದ ನನಗಂತೂ ಗೊತ್ತಿಲ್ಲ. ಎಲ್ಲೆಲ್ಲ ಅಲ್ಲಿ ಹೋಗಿದ್ಯೋ ನಿನ್ ಮಕ್ಕಕ್ಕೆ ಇಷ್ಟ ಹಾಕ. ಆ ಇಲ್ಲಿ ಮನೇಲಿ ಏನೇನೋ ಆಯ್ತೈತೆ, ಹತ್ಕೊಂಡು ಹುರಿತೈತೆ, ಅದ್ರ ಬಗ್ಗೆ ಏನಾದ್ರೂ ನೀ ಯೋಚನೆ ಮಾಡಿದ್ದೆ ನೀನು? ಆ ಯೋಚನೆ ಮಾಡಿದ್ಯಾ ನೀನು? ಎಲ್ಲಿಗೋಗಿದ್ದೆ? ಆ ಕುದ್ರೆ ಬಾಳಕ್ಕೆ ದುಡ್ಡು ಕಟ್ಟಕ್ ಹೋಗಿದ್ದ ಹೆಂಗೆ? ಆ ಮತ್ತೇನಾದ್ರೂ ಸೋತ್ ಬಿಟ್ಟು ಬಂದೆ ಹೆಂಗೆ? ಇರೋದು ಮೂರೇ ನೆಕ್ಲೆಸ್, ಆ ಮೂರ್ ನೆಕ್ಲೆಸ್ ಅಲ್ಲಿ ಏನಾದ್ರೂ ಎತ್ತಿಟ್ಕೊಂಡು ಹೊಂಟೋಗಿದ್ದ ಹೆಂಗೆ?
<laughs> ಹಾ, ಮುಸುಳೆ ನೋಡಿದ್ರೇನೆ ಗೊತ್ತಾಯ್ತೈತೆ. ನೋಡಕ್ಕಯ್ಯ ನೋಡು, ನಿಂದು ಮೂರು ನೆಕ್ಲೆಸ್ ಐತೆ ಅಂತ ಹೇಳಿದ್ದಲ್ಲ, ಅದು ಇವತ್ತೆಲ್ಲೋ ನಾಮ ಆಗಿರ್ಬೇಕೇನೋ. ಅದಕ್ಕೆ ಮುಸುಡಿ ಆ, ಹೆಂಗೈತೆ ನೋಡು ನಿನ್ ಗಂಡಂದು. ಅಯ್ಯೋ, ಸೋತು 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 ಇಡೀ ಮನೆನೇ ಖಾಲಿ ಮಾಡಿ ಇಕ್ಬಿಟ್ಟವನೆ. ಇನ್ನೇನು ಇಪ್ಪಟ್ಟು? ಹಾ, ನಿನ್ನನ್ನು ಮಾರಿಕ್ಬಿಡ್ತಾನೆ ನೋಡತ್ತೆಗೆ. ಹುಷಾರಾಗಿರು. ಅಪ್ಪಿ ತಪ್ಪಿ ಏನಿಲ್ಲ ಕುದುರೆ ಬಾಲಕ್ಕೆ ದುಡ್ಡಿಲ್ಲ ಅಂದ್ರೆ ಹಾ ನಿನ್ನನ್ನೇ ಗಟ್ಟಿ ಯಾರ್ದಾದ್ರೂ ಮನೆ ಕೆಲ್ಸಕ್ಕೆ ಸೇರ್ಸ್ಕಿಸ್ಬಿಟ್ಟನು. ಹುಷಾರಾಗಿರು. ಇಲ್ಲಾಂದ್ರೆ ಕಳ್ರು ಕಾಟಕ್ಕೆ ನಿನ್ನನ್ನು ಇಟ್ಕೊಟ್ಬಿಟ್ಟು ಕಿಡ್ನಿನೋ, ಹಾ ಇಲ್ಲಾಂದ್ರೆ ಆಟೋ ಏನೋ ಎತ್ಕೊಂಡು ಮಾರಕ್ಬಿಟ್ಟು ಏನಿಲ್ಲ. ಆ ಮಾತಾ ಇವಳು ಯಾರು ಅಂತ ಗೊತ್ತಿಲ್ದಾನೆ ಮಣ್ಣು ಮೊಸರು ಎಲ್ಲ ಹಾಕ್ಬಿಟ್ಟದಕ್ಕೆ ಆ ಮಣ್ಣಲ್ಲಿ ಉದ್ಗಿತ್ ಹಾಕ್ಬಿಟ್ಟು ಹುಷಾರಾಗಿರು.
ಏನ್ರಿ? ಹಾ ಹಾ ಕಡ್ಲೆಕಾಯಿ ಹೇಳ್ತಿರೋದು ದಿಟ್ವಾ? ಹಾ, ಹಂಗಾದ್ರೆ ನನ್ನ ಹತ್ರ ಇದ್ದವೆಲ್ಲ ಒಡವೆ ಎಲ್ಲ ಎತ್ಕೊಂಡು ಹೊಂಟೋಗಿದ್ದೆ ಹೆಂಗೆ? ಅಯ್ಯೋ ನಿನ್ ಮಾನಕ ಇವಾಗ ನೀನ್ ಯಾಸಕ್ ದ್ವಾಸೆ ಒಯ್ಯ, ಹ್ಮ್ ಮಕ್ಳು ಹುಚ್ಚ ಒಯ್ಯ, ನಿನ್ಗೆ ಅಷ್ಟೊಂದು ಬರ್ಬಾರ್ದು ಬರ ಏನೋ ನಿಂಗೆ ಬಂದಿರೋದು? ಹಾ, ಹಿಂಗೆ ಅಲ್ಲಿ ಇಲ್ಲಿ ಹಾಕೊಂಡು ಹೋಗಕ್ಕೆ ನನ್ನ ಹತ್ರ ಅಷ್ಟೇ ಕಣೋ ಇದ್ದಿದ್ದು. ಯಾವಾಗ್ಲೂ ನಿನ್ಗೆ ಸೋತು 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 ನನ್ನ ಹತ್ರ ಇರೋ ಬರೋ ಒಡವೆ ಗಿಡವೆ ಎಲ್ಲ ಖಾಲಿ ಮಾಡ್ಬಿಟ್ಟಿದ್ಯಲ್ಲೋ. ಆ ಈ ಮನೆಗೆ ಬಂದಿರೋಳು ರಾಣಿ ರಾಣಿ ಅಂತ ಮೆರಿತಾ ಕೂತವಳೆ. ನನ್ನ ಹತ್ರ ಇರೋ ಬರೋ ಒಡವೆ ಆಸ್ತಿ ಎಲ್ಲ ಗೀಸ್ತಿ ಎಲ್ಲ ಕಿತ್ಕೊಂಡು ಜಮ್ಮಂತ ಮಜೆ ಉಡಿಸ್ತವ್ರೆ. ಅಂಥದ್ರಲ್ಲಿ ಈ ಮಧ್ಯೆ ನೀನು ನೀನು ಹಿಂಗ್ ಮಾಡ್ಬಾರ್ದಿತ್ತೇನೋ ಗಂಡ. ಅಯ್ಯೋ ಗಂಡ ಅಲ್ಲ ಕಣೋ, ನಿಮ್ಮ ಜಿಪ್ಪಿಂಡ ನನ್ನ ಹೊಟ್ಟೆ ಉರಿಸ್ತಿದ್ಯಲ್ಲೋ. ಅಯ್ಯಯ್ಯೋ ಅಯ್ಯಯ್ಯೋ, ಏನಪ್ಪ ಮಾಡೋದು ನಾನೀಗ?
ಏ ಕಡ್ಲೆಕಾಯಿ, ಏನ ನಿಂಗೆ ಬಂದಿರೋದು? ಹಾ ಹಾ ಮನೇಲಿ ಏನಾದರೂ ಕ್ಯಾಮೆಯ ಒಪ್ಪಿಸಿದ್ರೆ ಕ್ಯಾಮೆ ಮಾಡೋಲ್ಲ, ಅದನ್ನ ಬಿಟ್ಬಿಟ್ಟು ಗಂಡ ಹೆಂಡ್ತಿರ್ ಮಧ್ಯೆ ಯಾ ಇದೆ ಅಂತ ಇಲ್ಲ ಬುದ್ಧಿ ಬಂದಿರೋದು. ಇಂಥ ಕೆಟ್ಟ ಬುದ್ಧಿ ಕಲಿಬಾರ್ದು ಕಲಲೇ. ನಿಂಗೇನ್ಲ ಒಳ್ಳೇದೈತಿತ್ಲ ನಿಂಗೆ? ಒಳ್ಳೇದಾಗಕ್ಕಿಲ್ಲ ಕಲ ನಿಂಗೆ. ಓಹೋ, ಎಂಥ ಮಾತು ಎಂಥ ಮಾತು, ಕಿ ನನ್ನ ಕಿವಿ ಕೇಳಿ ಹಾ ಅದೇನೋ ಅಂತಾರಲ್ಲ ಹಂಗೆ ತಣ್ಣಗಾಗ್ಬಿಟ್ಟೈತೆ ನೋಡ್ ಮತ್ತ. ಎಂತೆಂತ ಅದು ಎಂಥವ್ರ ಬಾಯಲ್ಲಿ ಎಂಥ ಮಾತು. ಶಿವ ಶಿವ, ಹಾ ನೀನೇ ನೆಚ್ಕೋಬೇಕು ಕಣ್ ಶಿವ. ಶಿವ ನೀನು ಹೇಳು ಶಿವ, ಅದೇನು ಹೇಳ್ದಲ್ಲ ನಾನು ಆ, ನಾನು ಕಲ್ತ್ಕೊಂಡಿದ್ದೀನಿ, ನೀನು ಕಲ್ತ್ಕೊಳ್ಳೋ ಮಾರಯ್ಯ. ಅದೇನು ಕೆಲಸನೋ ಏನೋ ನಾನು ಕೊಟ್ಟಿರೋದನ್ನ ತಕ್ಕಂತ ನಾನು ಮಾಡ್ತಾ ಇದ್ದೀನಿ ಶಿವ. ಆ, ನೀನು ಏನು ಮಾಡಬೇಕೋ ಅದನ್ನ ಮಾಡು ಶಿವ, ನನಗೆ ಹೇಳಕ್ ಹೋಗ್ಬೇಡ ಶಿವ ನೀನು. ಬಡವಪ್ಪ ಛತ್, ನನ್ನನ್ನ ಆಡ್ಕೋತಿದ್ಯೇನೋ? ಆ ನಿನ್ನ ನಿನ್ನ ಹುಟ್ನಿಲ್ಲ ಅನ್ಸ್ಬಿಡ್ತೀನಿ ಮಗನೇ. ಪಿಸ್ತೂಲ್ ತಗೊಂಬಂದು ನಿನ್ನೆ ಡಮ್ ಅನ್ಸ್ಬಿಡ್ತೀನಿ, ಹುಷಾರಾಗಿರು. <laughs> ಹಾ ನೀನು ಪಿಸ್ತೂಲು ಹಾ ಹೋಗ್ಲಿ, ಅದು ಇವಾಗ ನಿನ್ ಕೈಲಿ ಮುಟ್ಟಕ್ಕಾಯ್ತೈತೆ ಹೇಳು ಮತ್ತೆ. ಹಾ ನಾನಾದ್ರೂ ಅದನ್ನ ಹಿಡ್ಕೊಂಡು ನಿಮ್ಮಿಬ್ರ ಕೈಲಿ ಕೆಲಸ ಮಾಡ್ಸಿದ್ದೀನಿ, ಮರ್ಯಾಕೋಬೇಡ, ಹುಷಾರಾಗಿರು. ಹಾ ಏನೋ ನಮ್ಮ ಅಕ್ಕನ ಗಂಡ ಅಂತ ಸುಮ್ಮನೆ ಬಿಟ್ಟಿವ್ನಿ, ಇಲ್ಲ ಅಂದಿದ್ರೆ ದೊಡ್ಡ ಕೈಯಿನ ಹೋಗ್ಬಿಟ್ಟು ಹಾ ನೀನೇ ಈ ಪರಿಸ್ಥಿತಿಲಿ ಇದ್ದೀರಾ ಅಂಥದ್ರಲ್ಲಿ ಇಂಥದ್ದು ಬೇಕಾ ನಿಮಗೆಲ್ಲ? ಸೋಕಿ ಆರಾಮಾಗಿ ಹೆಂಡ್ತಿ ಗಂಡ ಮನೇಲಿ ಏನು ಕೆಲಸ ಆಯ್ತೋ ಅದನ್ನು ಶಿವ ಅಂತ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರುವ ಮುಂಡೆವಾ ಅಂತ ಬುದ್ಧಿಲ್ವಾ ನಿಮ್ಗೆ? ಹೋಗ್ರ, ಅದು ಏನೈತೆ ಕೆಲಸ ಮಾಡೋಗ್ರ. ಅಯ್ಯೋ ನಾನು ನೋಡು ನಿಮ್ಮ ಕೂಟ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟು ನನಗೆ ಏನು ಬೇರೆ ಕೆಮ್ಮೆ ಇಲ್ವಾ? ಅಯ್ಯೋ ನಮ್ಮ ಹುಡುಗಿ ಬರ್ತಾವಳೆ, ಅದ್ರ ಬಗ್ಗೆ ನಾನು ಯೋಚನೆ ಮಾಡಬೇಕು, ಬರ್ತೀನಿ ನಾನು. ಹೊಸಬಾಳು ನಿನ್ನಿಂದ ನೀ ತಂದ ಆನಂದ ಲ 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 ಲ. ಅಯ್ಯೋ ನಾನು ಇರೋ ಬರೋ ಎಲ್ಲ ದುಡ್ಡು ಒಡವೆ ಎಲ್ಲ ತಗೊಂಡೋಗಿ ಇಟ್ಬಿಟ್ಟು ಆಡ್ಬಿಟ್ಟು ಬಂದ್ಬಿಟ್ಟೆ. ಇವಳು ಬೇರೆ ಗುರಾಯಿಸ್ದೆ ಬಿದ್ದವಳಲ್ಲ ಶಿವ, ಏನಪ್ಪ ಮಾಡೋದು ನಾನು ಇವಾಗ?
ಥು, ನಿನ್ ಜನ್ಮಕ್ಕೆ ಇಷ್ಟ ಆಕ. ಹಾ ಎಲ್ಲನೂ ಎಲ್ಲನೂ ಈ ಇರೋ ಬರೋದನ್ನೆಲ್ಲ ತಗೊಂಡು ಹೋಗ್ಬಿಟ್ಟಿದ್ಯಾ ಅನ್ಸುತ್ತೆ. ಆದ್ರೆ ಮನೇಲಿ ಆ ರಾಣಿಗೂ ಕಮಲಿಗೂ ಕಡ್ಲೆಕಾಯಿಗೂ ಎಲ್ಲರಿಗೂ ಮದ್ವೆ ಕಣಯ್ಯ, ಮದ್ವೆ ಮಾಡ್ತಾ ಕೂತವ್ರೆ. ನಮ್ಮ ಮನೇಲಿ ಏನೇನೋ ಆಯ್ತೈತೆ ಕೂತೈತೆ, ಅದ್ರ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಬಿಟ್ಟು ಇರೋದನ್ನು ತಗೊಂಡೋಗಿ ಸುಡ್ಗಡ್ಗೆ ಹಾಕ್ಬಿಟ್ಟು ಬಂದಿದ್ಯಲ್ಲ ನಿನ್ ಬಾಯಿಗೆ ಇಟ್ಟಾಕ, ಇನ್ನೇನಂತ ಬಡ್ಕೊಂಡು ಸಾಯ್ಲಿ. ಅದು ನಮ್ಮ ಕಷ್ಟಕ್ಕೆ ಏನಾದ್ರೂ ಉಪಯೋಗ ಬರುತ್ತೆ, ನಮ್ಮ ಐಡಿಯಾಗಳಿಗೆ ಸಹಾಯ ಆಗುತ್ತೆ ಅಂತ ಇಟ್ಟಿದ್ನಲ್ಲೋ. ಇವಾಗ ಅಕ್ಕನ ರೂಮಲ್ಲಿ ಹೋಗಿ ಒಡವೆಗಳನ್ನ ಯಾರೋ ಕದೀತಾರೆ, ನನಗೆ ಗೊತ್ತಿಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ. ನಮಗ್ ಸಹಾಯಕ್ಕೆ ದುಡ್ಡು ಒಡವೆ ಒಂದಿಷ್ಟು ಎಷ್ಟು ಬೇಕು, ಅದನ್ನ ಹೇಗಾದ್ರೂ ಮಾಡಿ ಕಳ್ತನ ಮಾಡಿ ನೀನು ನನಗೆ ತಂದು ಕೊಡ್ಬೇಕು, ಗೊತ್ತಾಯ್ತಾ?
ಏನೋ ಕಳ್ತನ ಮಾಡ್ಕೊಂಡ್ಬಿಡ್ಬೇಕಾ? ಅದು ಅಕ್ಕ ಏನ್ ರೂಮಲ್ಲ ನಾನಾ?
ನೀನೇ ತಂದು ಕೊಟ್ಟಿಲ್ಲ ಅಂದ್ರೆ ಏನಿಲ್ಲ ನಿನ್ನ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.